ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾಗಿರಲಿಲ್ಲ, ಅವರೊಬ್ಬ ಅಖಂಡ ಹಿಂದೂಗಳ ಆರಾಧ್ಯ ದೈವರಾಗಿದ್ದಾರೆ. ಇಂತಹ ಮಹಾನ್ ಪರಾಕ್ರಮಿಯ ಜಯಂತ್ಯೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಅಧ್ಯಕ್ಷ ಜಗದೀಶ್ ಎಸ್ಪಿ ಮಾಹಿತಿ ನೀಡಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಭಕ್ತ ಕನಕದಾಸ, ಜಗಜ್ಯೋತಿ ಬಸವೇಶ್ವರರು, ಸಂಗೊಳ್ಳಿ ರಾಯಣ್ಣನವರನ್ನ ಒಂದು ಜಾತಿಗೆ ಸೀಮಿತಗೊಳಿಸಲಾಗ್ತಿದೆ. ಆದರೆ ಅವರೆಲ್ಲರೂ ಜಾತಿ ಭೇದವನ್ನ ಹೋಗಲಾಡಿಸಲು ಹೋರಾಡಿದವರು. ಹಾಗೆ ಛತ್ರಪತಿ ಶಿವಾಜಿ ಮಹಾರಾಜರನ್ನ ನಾವು ಒಂದು ಜಾತಿಗೆ ಸೀಮಿತ ಮಾಡದೆ ಅಖಂಡ ಹಿಂದೂಗಳ ದೊರೆ ಅಂತ ಪರಿಗಣಿಸಿ ಅವರನ್ನ ಆರಾಧನೆ ಮಾಡಬೇಕು. ದಲಿತರನ್ನ ಹಿಂದೂ ಸಂಘಟನೆಗಳು ಕಡೆಗಣಿಸ್ತೇವೆ ಎನ್ನುವ ಮಾತು ಇಷ್ಟು ದಿನ ಕೇಳಿ ಬರ್ತಿತ್ತು. ಆದ್ರೆ ನನ್ನನ್ನ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಅಧ್ಯಕ್ಷನನ್ನಾಗಿ ಮಾಡುವ ಮೂಲಕ ಅಂತವರ ಬಾಯಿಗೆ ಬೀಗ ಜಡಿದಂತಾಗಿದೆ ಅಂದ್ರು. ಇನ್ನು ರಾಚೋಟೇಶ್ವರ ದೇವಸ್ಥಾನದಿಂದ ಫೆಬ್ರವರಿ ಹತ್ತೊಂಬತ್ತರಂದು ಶಿವಾಜಿ ಮೆರವಣಿಗೆ ನಡೆಯಲಿದ್ದು, ಬಸವೇಶ್ವರ ಸರ್ಕಲ್, ಟಾಂಗಾ ಕೂಟ್, ಮಹಂದ್ರಕರ್ ಸರ್ಕಲ್, ಗಾಂಧಿ ಸರ್ಕಲ್ ಮಾರ್ಗವಾಗಿ ನಂತರ ಮುನ್ಸಿಪಲ್ ಕಾಲೇಜು ಮೈದಾನದಲ್ಲಿ ಬಹಿರಂಗ ಸಮಾವೇಶ ನಡೆಯಲಿದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಉಪಾಧ್ಯಕ್ಷ ಅನಿಲ್ ಅಬ್ಬಿಗೇರಿ ಮಾತನಾಡಿ, ಕಳೆದ ಎಂಟತ್ತು ವರ್ಷಗಳಿಂದ ಶಿವಾಜಿ ಜಯಂತಿ ಅದ್ದೂರಿಯಾಗಿ ನಡ್ಕೊಂಡು ಬಂದಿದೆ. ಅದೇ ರೀತಿ ಈ ವರ್ಷವೂ ಅಷ್ಟೇ ಅದ್ದೂರಿಯಾಗಿ ಮಾಡಲು ಜಗದೀಶ ಪೂಜಾರ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ನೂತನ ಅಧ್ಯಕ್ಷರು ಹಿರಿಯರ ಮಾರ್ಗದರ್ಶನದಲ್ಲಿ ಉತ್ತಮ ಕೆಲಸ ಮಾಡ್ತಿದ್ದಾರೆ. ಚಿತ್ರದಲ್ಲಿ ಛತ್ರಪತಿ ಸ್ಪರ್ಧೆ ನಡೆಸಲು ತೀರ್ಮಾನಿಸಲಾಗಿದೆ. ಜೊತೆಗೆ ರಕ್ತದಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಆಟೋ ಜಾಥಾ ಕಾರ್ಯಕ್ರಮ ಕೂಡ ನಡೆಯಲಿದೆ ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ರಾಜಣ್ಣ ಮಲ್ಲಾಡದ, ಅಜ್ಜಣ್ಣ ಮಲ್ಲಾಡದ, ಸಹದೇವ ಗಾಣಾಚಾರಿ, ಮಲ್ಲಿಕಾರ್ಜುನ ಚಿಂಚಳಿ, ಕಿಸನ್ ಮೆರವಾಡೆ, ಸುನೀಲ ಕಬಾಡೆ, ಮಹೇಶ ರೋಖಡೆ, ಶಿವಯೋಗಿ ಹಿರೇಮಠ, ಸೋಮುಗುಡಿ, ರಾಜು ಗದ್ದಿ ಸೇರಿದಂತೆ ಅನೇಕ ಹಿಂದೂಪರ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು. ಇನ್ನು ಶಿವಾಜಿ ಮಹಾರಾಜರ ಜಯಂತಿಗೆ ಆಗಮಿಸೋರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದ್ದು, ಹತ್ತಿಕಾಳಕೂಟ, ಟಾಂಗಾಕೂಟ ಮುನ್ಸಿಪಲ್ನಲ್ಲಿ ಸುಮಾರು ಇಪ್ಪತ್ತೈದು ಜನರಿಗೆ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಎಂಟು ವರ್ಷದಿಂದ ಶಿವಾಜಿ ಜಯಂತಿ ಆಯೋಜಿಸಿದ್ದು, ಜಯಂತಿಗೆ ನೀಡಿದ್ದ ದೇಣಿಗೆ ಹಣದಲ್ಲಿ ಒಂದು ಎಕರೆ ಜಾಗ ಖರೀದಿ ಮಾಡಲಾಗಿದೆ. ಆ ಜಾಗದಲ್ಲಿ ಗೋಶಾಲೆ, ದೇವಸ್ಥಾನ, ವಿದ್ಯಾರ್ಥಿಗಳಿಗೆ ವಸತಿ ಶಾಲೆ ನಿರ್ಮಿಸಲು ತೀರ್ಮಾನಿಸಲಾಗಿದೆ. ಹಾಗಾಗಿ ಎಲ್ಲ ಹಿಂದೂ ಬಾಂಧವರು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿದ್ರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS.
ನಮ್ದೊಳಗೆ ಅಂದ್ರೆ ಫಸ್ಟ್ ನಮಗೆ ಶಿರಹಟ್ಟಿ ಹತ್ತತ್ತೆ.
ಸೊರಟೂರು ಸೊರಟೂರು
ಶಿರಟ್ಟಿಲಿಂತ್ರ ಸೌಟೂರು, ಶಿರಹಟ್ಟಿ, ಸೌಟೂರು, ಬೆಳದಡಿ, ಹಿಂಗೆ ಹೀಗೆಲ್ಲ ಒಂದು ರೌಂಡ್ ಹಾಕ್ಕೊಂಡು ನಂತರ ಗದಗ ಬರ್ತಾರೆ.
ನಾಗಾವಿ.
ಎಸ್ ಸರ್, ಜೈ ಶ್ರೀರಾಮ್.
ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಈ ಈ ವರ್ಷದ ಪ್ರತಿ ವರ್ಷದಂತೆ ಈ ವರ್ಷವೂ ಶಿವಾಜಿ ಮಹಾರಾಜರ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಬೇಕಂತಂದು ತಮ್ಮ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ. ಮತ್ತು ಈ ವ ಈ ವರ್ಷದ ವಿಶೇಷತೆ ಏನೆಂದರೆ, ಶಿವಾಜಿ ಮಹಾರಾಜರು ಕೇವಲ ಒಂದು ತ ಒಂದು ಜಾತಿಗೆ ಮಾತ್ರ ಸೀಮಿತ ಇದ್ದಿದ್ದಿಲ್ಲ. ಅವರು ಅಖಂಡ ಭಾರತವನ್ನು ಕಟ್ಟಕ್ಕೆ ಅವರು ಪಣ ತೊಟ್ಟು ನಿಂತಿದ್ರು ಅಂತಂದು ಒಂದು ಎಲ್ಲ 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 ವಿಷಯದಲ್ಲೂ ನಾವು ತಿಳ್ಕೊಂಡಿದ್ವಿ. ಅದೇ ರೀತಿ ಈ ಜಯಂತಿಗೆ ನನ್ನ ದಲಿತ ದಲಿತನಾಗಿ ನಾನು ಇರುವುದನ್ನು ಇರುವುದು ಇದ್ದನ್ನು ಅದನ್ನು ಗುರುತಿಸಿ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಈ ಸ ಈ ಸಂಭ್ರಮವನ್ನು ಆಚರಿಸ್ಬೇಕಂತಂದು ಶ್ರೀರಾಮ ಸೇನೆಯ ಮುಖಂಡರೆಲ್ಲರೂ ಸೇರಿ ನನ್ನನ್ನು ಶಿವಾಜಿ ಮಹಾರಾಜರ ಜಯಂತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಂದು ಈ ವಿಷಯನ ಈ ಟೈಮ್ನೊಳಗೆ ಹಂಚ್ಕೋಬೇಕೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹೇಳ್ಬೇಕಾಗುತ್ತಾ ನಾ ಒಂದು ಎರಡು ವಿಷಯಗಳನ್ನ ಹೇಳ್ತೀನಿ. ಪ್ರತಿಯೊಬ್ಬರು ಶ್ರೇಷ್ಠ ಕನಕದಾಸರನ್ನು ತೋರಿ, ಸಂಗೊಳ್ಳಿ ರಾಯಣ್ಣವ್ರನ್ನ ತೋರಿ, ಪ್ರತಿಯೊಬ್ಬರು ಒಂದೊಂದು ವಿಷಯಗಳನ್ನು ನಮ್ಗೆ ಹೇಳ್ಕೊಟ್ಟಾರ. ಯಾವುದೇ ಜಾತಿ ಭೇದ ಭಾವ ಮಾಡಬೇಡ್ರಿ ಅಂತಂದು ಹೇಳ್ಯಾರ. ಅಂಬೇಡ್ಕರ್ ಅವರು ಆದರೂ ಅದನ್ನು ಹೇಳ್ಯಾರ. ಎಲ್ಲರಿಗೂ ಸಮಾನತೆಯನ್ನು ಸಿಗಲಿ ಅಂತಂದು ಸಂವಿಧಾನವನ್ನು ರಚಿಸ್ಯಾರ. ದಾ ಕನಕದಾಸರವರು ಎಲ್ಲರಿಗಿನ ಸರಿ ಸಮಾನಾಗಿ ನೋಡ್ರಿ ಅಂತಂದು ದಾಸ ದಾಸರ ಪದ ದಾಸರ ನುಡಿಗಳನ್ನು ಹೇಳ್ಕೊಟ್ಟಾರ. ಬಸವಣ್ಣವರು ಅದೇ ರೀತಿಯೇ ಹೇಳ್ಕೊಟ್ಟಾರ. ಅದಕ್ಕೆ ಯಾವುದೇ ಜಾತಿ ಭೇದ ಭಾವ ಇಲ್ಲಾರ್ದೇನೆ ಈ ಶಿವಾಜಿ ಮಹಾರಾಜರ ಜಯಂತಿಯನ್ನು ಎಲ್ಲರೂ ವಿಜೃಂಭಣೆಯಿಂದ ಆಚರಿಸೋಣ ಆಚರಿಸ ಆಚರಿಸೋಣ ಅಂತಂದು ತಮ್ಮ ನನ್ನ ಎರಡು ನುಡಿಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಹಾರಾಜರ ಜಯಂತಿ ಸಲುವಾಗಿ ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳು ನಡೆದಿದ್ದು, ಒಂದು ವಿಶೇಷ ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಗೆ ಎಲ್ಲ ಗದಗ ಬೆಟಗೇರಿ ಗದಗ ಜಿಲ್ಲೆಯಿಂದ ಬಂದಂಥ ಎಲ್ಲ ಮಹನೀಯರಿಗೂ ಆಗಮಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ, ನನ್ನೊಂದು ವಿಶೇಷ ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಗೆ ಕ್ಷತ್ರಿಯರು, ಪ್ರತಿಯೊಬ್ಬ ಕ್ಷತ್ರಿಯರು ಎಲ್ಲರೂ ತಾವು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ರೀತಿಯಿಂದ ಮಾಡ್ತೀರಿ ಅಂತ ಹೇಳಿ ಕೇಳ್ಕೊಳ್ತಾ ನಾನು ಮಾಡ್ತೀನಿ.
ಮಾರ್ಗದರ್ಶಕರು ಛತ್ರಪತಿ ಶಿವಾಜಿ ಜಯಂತ್ಯೋತ್ಸವ ಸಮಿತಿದು.
ಹಂಗಾಗೋದು ನಾವು ಅಂದ್ರೆ ನಿಮ್ಮ ಸ್ವಂತ ನಮ್ದು ಏನು ಮಾಡ್ತೇವೆ.
ಇನ್ನು ಜಗದೀಶ್ ಪೂಜಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರು.
ಒಳ್ಳೆ.
ಆಮೇಲೆ ನಮ್ಮ ಇನ್ನೋರ್ವ ಮಾರ್ಗ.